ನಮಸ್ಕಾರ ಎನ್ನ ಆತ್ಮೀಯ ಬಂಧುಗಳೇ. ಇಂದಿನ ಒಂದು ಕವನ ಶೀರ್ಷಿಕೆ ದೇಹ ಸೌಂದರ್ಯಗಿಂತ ಹೃದಯ ಸೌಂದರ್ಯ ಮುಖ್ಯ, ಬಾಹ್ಯ ಶ್ರೀವಂತಿಕೆಗಿಂತ ಹೃದಯ ಸಿರಿವಂತಿಕೆ ಬಹುಮುಖ್ಯ. ಹೇಳಲಿಕ್ಕೆ ಕಾರಣ, ವಯಸ್ಸು ಕಳೆದ ಹಾಗೆ ಸೌಂದರ್ಯ ನಶಿಸುತ್ತದೆ, ಖರ್ಚು ಮಾಡಿದ ಹಾಗೆ ಸಂಪತ್ತು ನಶಿಸುತ್ತದೆ, ಆದರೆ ಆತ್ಮಕ್ಕೆ ನಾಶ ಅನ್ನುವುದೇ ಇಲ್ಲ. ಈ ಆತ್ಮ ಯಾವಾಗಲೂ ಶಾಶ್ವತವಾದದ್ದು. ಆದ್ದರಿಂದ ಈ ಆತ್ಮವನ್ನು ನಾವು ಶಾಂತ ಯಾವಾಗಲೂ ಒಂದು ಸುಖದಿಂದ, ಶಾಂತಿಯಿಂದ, ನೆಮ್ಮದಿಯಿಂದ ಇಡಬೇಕಂದರೆ ಮುಕ್ತಿಯನ್ನು ಹೊಂದಬೇಕು. ಮುಕ್ತಿಯನ್ನು ಹೊಂದಬೇಕು ಅಂದ್ರೆ ಒಂದು ಆಧ್ಯಾತ್ಮದ ಒಂದು ಪರಿಪಾಲನೆ ನಾವು ಮಾಡಬೇಕು. ಹೇಳಕ್ಕೆ ಕಾರಣ ಇಂದಿನ ಒಂದು ಕವನ ಶೀರ್ಷಿಕೆ ಬಾಹ್ಯ ಸಿರಿಗಿಂತ ಹೃದಯ ಸಿರಿ ಮುಖ್ಯ, ದೇಹ ಸೌಂದರ್ಯಗಿಂತ ಹೃದಯ ಸಿರಿ ಸೌಂದರ್ಯ ಬಹುಮುಖ್ಯ. ಇದು ಹಾಸ್ಯಭರಿತವಾದ ಇರುವರ ದಂಪತಿಗಳ ಮಧ್ಯೆ ನಡೆಯುವಂಥ ಒಂದು ಸನ್ನಿವೇಶ. ಇದು ಯಾವುದೇ ವ್ಯಕ್ತಿ ಆಗಲಿ ಅಥವಾ ವೈಯಕ್ತಿಕ ಆಗಲಿ, ನನ್ನ ವೈಯಕ್ತಿಕ ಆಗಲಿ, ನಿಮ್ಮ ವೈಯಕ್ತಿಕ ಆಗಲಿ ಇಲ್ಲ. ಇದು ಹಾಸ್ಯಭರಿತವಾದ ಒಂದು ನನ್ನ ಸಾಹಿತ್ಯದ ಕಾಲ್ಪನಿಕ ಹಾಗೂ ನಿಮ್ಮೆಲ್ಲರ ಮನರಂಜನೆಗೆ ಮಾತ್ರ ಸೀಮಿತ ಅಂತ ಹೇಳ್ತಾ, ಇವತ್ತಿನ ಇನ್ನೊಂದು ನನ್ನ ಸಬ್ಸ್ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ರಿ. ನಿಮ್ಮ ಪ್ರೀತಿ ಹೀಗೆ ನನ್ನೊಟ್ಟಿಗೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕವನ ಶೀರ್ಷಿಕೆ ಒಬ್ಬ ಇರುವರು ದಂಪತಿಗಳ ಮಧ್ಯೆ ನಡೆಯುವಂತ ಒಂದು ಹಾಸ್ಯ ಒಂದು ಸಂಗತಿ. ಒಬ್ಬ ಪತ್ನಿ ಕೇಳ್ತಾಳೆ ಗಂಡನ್ನ, ರೀ ಯಾವಾಗ್ಲೂ ನಾನು ನಿನ್ನ ಹೃದಯದಲ್ಲಿ ಇರ ಬಯಸ್ತೇನೆ ಅಂತ. ಗಂಡ ಹೇಳ್ತಾನೆ, ಅದಕ್ಕೇನಂತ ಮರೈತಿ, ಬ್ಯಾಡರಂದ್ರು ಇರು, ಆದ್ರೆ ಒಂದು ಕಂಡೀಷನ್, ಅಲ್ಲಿರುವ ಬೇರೆ ಹೆಣ್ಣು ಮಕ್ಕಳ ಜೊತೆ ನೀನು ಜಗಳವಾಡಕೂಡದು. ಆಗ ಈ ಪತಿಯ ಒಂದು ಮಾತು ಕೇಳಿದ ಹೆಂಡತಿ ಕೋಪಗೊಳ್ತಾಳೆ. ಆಗ ಆ ತರಲೆ ಮಾಡಿದಂತಹ ಒಬ್ಬ ಪತಿಯ ಒಂದು ಹೆಂಡತಿಯನ್ನ ಹೇಗೆ ವರ್ಣನೆ ಮಾಡ್ತಾ ಮಾಡ್ತಾನೆ ಅಂತ ಹೇಳಿದ್ರೆ, ಏನೆಂದು ವರ್ಣಿಸಲೇ ನಾನು ನಿನ್ನ ಬಣ್ಣಿಸಲು ಕವಿ ನಾನಲ್ಲ, ಹಲ್ಲುಬ್ಬಿ ನೀನಾದರೇನಂತೆ ಹಲ್ ಕ್ಲಿಪ್ಪು ಹಾಕಿಸುವೆ, ಅಪ್ರಯೋಜನಕ ನಾಲಾಯಕ ಅಯೋಗ್ಯ ಎಂದು ದೂಡಿದ ನನ್ನ ವರಿಸಿ ನನ್ನೆಲ್ಲ ತಪ್ಪುಗಳನ್ನು ತಿದ್ದಿ ಸರಿದಾರಿ ತೋರಿದ ದಾರಿ ದೀಪ ನೀನಾದೆ.
ಏನೆಂದು ವರ್ಣಿಸಲೇ ನಾನಿನ್ನ, ಬಣ್ಣಿಸಲು ಕವಿ ನಾನಲ್ಲ. ಮಂಡ ಮೂಗವಳು ನೀನಾದರೇನಂತೆ ಮೂಗನತ್ತ ತೊಡಿಸುವೆ. ನನ್ನೆಲ್ಲ ತಪ್ಪುಗಳನ್ನು ಮನ್ನಿಸಿ ಮಗುವಂತೆ ಮುದ್ದಿಸಿ ಕೈತುತ್ತು ತಿನಿಸಿ ಮಮತೆ ತೋರಿದ ತಾಯಿಯು ನೀನಾದೆ. ಏನೆಂದು ವರ್ಣಿಸಲೇ ನಾನಿನ್ನ, ಬಣ್ಣಿಸಲು ಕವಿ ನಾನಲ್ಲ. ಮೊಡವೆ ತುಂಬಿದ ಮೊಗದವಳೆ, ಕಪ್ಪು ಕಲೆ ಇರುವ ಮೊಗದವಳೆ, ನೀನಾದರೇನಂತೆ ಸಂತೂರ್ ಸೋಪ್ ಬಳಸುವಂತೆ. ನನ್ನೆಲ್ಲ ಕೋಪಗಳನ್ನು ಸಹಿಸಿ, ನನ್ನೆಲ್ಲ ಕಷ್ಟ ನೀ ಸಹಿಸಿ, ನನ್ನ ರಮಿಸಿ ರತಿದೇವತೆಯು ನೀನಾದೆ. ಏನೆಂದು ವರ್ಣಿಸಲೇ ನಾನಿನ್ನ, ಬಣ್ಣಿಸಲು ಕವಿ ನಾನಲ್ಲ. ಕಡು ಕಪ್ಪು ನಿನ್ನ ಮೈ ಬಣ್ಣ ಆದರೇನಂತೆ ಬ್ಯೂಟಿ ಪಾರ್ಲರ್ಗೆ ಹೋಗುವಂತೆ. ಹಾಲಿನಷ್ಟೇ ಹೊಳಪು ನಿನ್ನ ಮನಸ್ಸಿನ ಬಣ್ಣ, ಕಾಮನ ಬಿಲ್ಲನ್ನು ಹೋಲುವ ನಿನ್ನ ಒಲವಿನ ಬಣ್ಣ. ಏನೆಂದು ವರ್ಣಿಸಲೇ ನಾನಿನ್ನ, ಬಣ್ಣಿಸಲು ಕವಿ ನಾನಲ್ಲ. ನೀನಿರುವುದು ನಾಲ್ಕಡಿ ಆದರೇನಂತೆ ಒಂದಡಿ ಎತ್ತರದ ಹೀಲ್ಸ್ ಧರಿಸುವಂತೆ. ನೀನು ತೋರುವ ಒಲವು ಪ್ರೀತಿ ಮಮಕಾರ ವಾತ್ಸಲ್ಯ ಆಕಾಶಕ್ಕೂ ಎತ್ತರ. ಏನೆಂದು ವರ್ಣಿಸಲೇ ನಾನಿನ್ನ, ಬಣ್ಣಿಸಲು ಕವಿ ನಾನಲ್ಲ. ನಿನ್ನ ದೇಹ ಆನೆಯ ಗಾತ್ರ ಆದರೇನಂತೆ ನ್ಯೂಟ್ರಿಸ್ಲಿಮ್ ನೀ ಸೇವಿಸುವಂತೆ. ಕಡುಬಡವ ನಾನು, ಬಂದ ಕಷ್ಟ ನಷ್ಟ ನೋವು ದುಃಖವನ್ನೆಲ್ಲ ಹೂವಿನ ಹಾಗೆ ದೂರಿದ ಭಾಗ್ಯ ದೇವತೆ ನೀನಾದೆ. ಏನೆಂದು ವರ್ಣಿಸಲೇ ನಾನಿನ್ನ, ಬಣ್ಣಿಸಲು ಕವಿ ನಾನಲ್ಲ. ಮೊಳವುದ್ದ ಜಡೆಯವಳು ನೀನಾದರೇನಂತೆ ಮಾರುದ್ದ ಮಲ್ಲೆ ಹೂ ಮುಡಿಸುವೆ. ಮೊಳವುದ್ದ ಜಡೆಯವಳು ನೀನಾದರೇನಂತೆ ವಿಶಾಲ ಮನಸ್ಸುಳ್ಳ ಮಾರುದ್ದ ವಿಶಾಲ ಮನಸ್ಸುಳ್ಳವಳು ನೀನಾದೆ. ಏನೆಂದು ವರ್ಣಿಸಲೇ ನಾನಿನ್ನ, ಬಣ್ಣಿಸಲು ಕವಿ ನಾನಲ್ಲ. ಯೌವನ ಸೌಂದರ್ಯ ಸಿರಿ ಸಂಪತ್ತು ಯಾವುದೂ ಶಾಶ್ವತವಲ್ಲ. ವಯಸ್ಸಾದಂತೆ ಯೌವನ ಸೌಂದರ್ಯ ನಶಿಸುತ್ತದೆ. ಖರ್ಚು ಮಾಡಿದಂತೆ ಸಂಪತ್ತು ನಶಿಸುತ್ತದೆ. ನೆಮ್ಮದಿಗೆ, ಶಾಂತಿಗೆ, ಮುಕ್ತಿಗೆ ದೇಹ ಸೌಂದರ್ಯಗಿಂತ ಹೃದಯ ಸೌಂದರ್ಯ ಮುಖ್ಯ. ಬಾಹ್ಯ ಸೌಂದರ್ಯಗಿಂತ ಹೃದಯ ಸಿರಿವಂತಿಕೆ ಬಹುಮುಖ್ಯ. ವಯಸ್ಸು, ಸೌಂದರ್ಯ, ಸಿರಿ ಸಂಪತ್ತು ಯಾವುದೂ ಶಾಶ್ವತವಲ್ಲ. ವಯಸ್ಸಾದಂತೆ ಯೌವನ ಸೌಂದರ್ಯ ನಶಿಸುತ್ತದೆ. ಖರ್ಚು ಮಾಡಿದಂತೆ ಸಂಪತ್ತು ನಶಿಸುತ್ತದೆ. ನೆಮ್ಮದಿಗೆ, ಶಾಂತಿಗೆ, ಮುಕ್ತಿಗೆ ದೇಹ ಸೌಂದರ್ಯಗಿಂತ ಹೃದಯ ಸೌಂದರ್ಯ ಬಹುಮುಖ್ಯ. ಬಾಹ್ಯ ಸಿರಿವಂತಿಕೆಗಿಂತ ಹೃದಯ ಸಿರಿವಂತಿಕೆ ಬಹುಮುಖ್ಯ. ಎನ್ನ ಆತ್ಮೀಯ ಬಂಧುಗಳೇ, ಹೇಳಕ್ಕೆ ಕಾರಣ ಜೀವನದಲ್ಲಿ ಯಾವುದೂ ಶಾಶ್ವತವಲ್ಲ, ಆತ್ಮ ಒಂದೇ ಶಾಶ್ವತ. ಆ ಆತ್ಮವನ್ನ ಯಾವಾಗಲೂ ನಾವು ಮುಕ್ತಿಯನ್ನ ತೋರುವ ಹಾದಿಯಲ್ಲಿ ನಡಿಬೇಕು ಅಂತ ಹೇಳ್ತಾ ಇವತ್ತಿನ ವಿಷಯಕ್ಕೆ ವಿರಾಮ ಕೊಡ್ತಾ ಇದ್ದೀನಿ. ಧನ್ಯವಾದಗಳು.